Bigg Boss ಮನೆಯ ಮೂರನೇ ದಿನದ ಗಲಾಟೆಯನ್ನ ನಾಲ್ಕನೇ ದಿನ ಕೂಡ ತೋರಿಸಲಾಗಿತ್ತು. ಇಲ್ಲಿ Lawyer Jagadhish ಅವರೇ ಹೈಲೈಟ್. Bigg Boss ಮನೆಯಲ್ಲಿ ಇರುವಂತಹ ಎಲ್ಲಾ ಕಂಟೆಸ್ಟೆಂಟ್ಗಳ ವಿರುದ್ಧ Lawyer Jagadhish ಅವರು ನಿಲ್ತಾರೆ. ಬರೀ ಕಂಟೆಸ್ಟೆಂಟ್ ಯಾಕೆ, bigboss ವಿರುದ್ಧನೇ ನಿಲ್ತಾರೆ. ಆ ಕಡೆ ಗೋಲ್ಡ್ ಸುರೇಶ್ ಜೊತೆ, ಶಿಶಿರ್ ಜೊತೆ, ರಂಜಿತ್ ಜೊತೆ ಕಡೆಯದಾಗಿ ಬಿಗ್ ಬಾಸ್ಗೆ ವಾರ್ ಮಾಡ್ತಾರೆ. ಮೊದಲು ನಾನು ಈ ಶೋ ಬಿಟ್ಟು ಎಲ್ಲೂ ಹೋಗಲ್ಲ, ಎಲ್ಲರ ಮುಖವಾಡ ಕಳ್ಚೋ ತನಕನೂ ಇಲ್ಲಿರ್ತೀನಿ ಅಂತ ಹೇಳ್ತಾರೆ. ಆದ್ರೆ ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಈ ಶೋನ ನಾನು ಡೆಸ್ಟ್ರಾಯ್ ಮಾಡ್ತೀನಿ, bigboss ಬೆಟರ್ ನೀವು ನನ್ನನ್ನ ಹೊರಗಡೆ ಕಳಿಸೋದು, ಇಲ್ಲಾಂದ್ರೆ ಇಲ್ಲಿರೋ ಬಾಗಿಲನ್ನೇ ಉಡಾಯಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಎಲ್ರೂ ಬರೀ ಜಗದೀಶ್ ಅವರ ವಿಚಾರನೇ ಮಾತಾಡ್ಕೊಳ್ತಿರ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಯಾರೂ ಜಗದೀಶ್ ಅವರನ್ನ ಮಾತನಾಡ್ಸೋಕೆ ಹೋಗೋದಿಲ್ಲ. ಜಗದೀಶ್ ಅವರು ಊಟನೂ ಮಾಡ್ದೇನೆ ಬರೀ ಹೊಟ್ಟೆನಲ್ಲಿ ಟ್ಯಾಬ್ಲೆಟ್ಸ್ ತಗೊಳ್ತಾರೆ. ನರಕವಾಸಿಗಳು ಊಟಕ್ಕೆ ಕರೆದ್ರೆ ಜಗದೀಶ್ ಅವರು ರೆಸ್ಪಾಂಡ್ ಮಾಡೋದಿಲ್ಲ. ಮೋಕ್ಷಿತ ಪೈ ಅವರು ಕೂಡ ಜಗದೀಶ್ ಅವರನ್ನ ಸಮಾಧಾನ ಪಡಿಸುವಂತಹ ಒಂದು ಕೆಲಸ ಮಾಡ್ತಾರೆ. ಆದ್ರೆ ಅವರು ಅವರ ಮಾತನ್ನ ಲೆಕ್ಕಿಸೋದೇ ಇಲ್ಲ. ಒಟ್ನಲ್ಲಿ bigboss ಮನೆಯ ಮೂರನೇ ದಿನ ಜಗಳದಲ್ಲೇ ಕಳೆದೋಗಿರುತ್ತೆ. ಇನ್ನು ನೆಕ್ಸ್ಟ್ ಡೇ ಅಂದ್ರೆ ನಾಲ್ಕನೇ ದಿನ as usual Bigg Boss song play ಆಗುತ್ತೆ. ಅಷ್ಟೊತ್ತಿಗೆ ಜಗದೀಶ್ ಅವರಿಗೆ ಮೇ ಬಿ ರಿಯಲೈಸ್ ಆಗಿರುತ್ತೆ ಅನ್ಸುತ್ತೆ. Because ಖುಷಿಯಾಗಿ ಎಲ್ಲರ ಜೊತೆನೂ ಸೇರ್ಕೊಂಡು ಡಾನ್ಸ್ ಮಾಡ್ತಾರೆ, ನಾರ್ಮಲ್ ಆಗಿ ಇರ್ತಾರೆ. ಧನ್ರಾಜ್ ಅವ್ರಿಗೂ ಕೂಡ ಸಾರಿ ಕೇಳ್ತಾರೆ. ಈ ಕಡೆ ಬಿಗ್ ಬಾಸ್ಗೂ ಕೂಡ ಸಾರಿ ಕೇಳ್ತಾರೆ, bigboss ಟೀಮ್ಗೂ ಕೂಡ ಸಾರಿ ಕೇಳ್ತಾರೆ. ಅಂದ್ರೆ ಮನೆಯಿಂದ ಹಿಂಪಡೆದುಕೊಂಡಂತಹ ಎಲ್ಲ ಗ್ರಾಸರೀಸ್ಗಳನ್ನ ವಾಪಸ್ ಸ್ವರ್ಗ ನಿವಾಸಿಗಳಿಗೆ ಕೊಡ್ತಾರೆ. ಈ ಕಡೆ ನರಕವಾಸಿಗಳು ಯಾವ ರೀತಿ ಗೇಮ್ ಆಡಬೇಕು ಅಂತ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಅಂದ್ರೆ ಸ್ವರ್ಗವಾಸಿಗಳ ಬಳಿ ಇರುವಂತಹ ಆ ನರಕದ ಕೀಯನ್ನ ಯಾವ ರೀತಿ ಕದಿಬೇಕು ಅಂತ ಪ್ಲಾನ್ ಮಾಡ್ತಿರ್ತಾರೆ. ಅಷ್ಟೊತ್ತಿಗಾಗ್ಲೇ bigboss ಒಂದು ಚಟುವಟಿಕೆ ಕೊಡ್ತಾರೆ. ಸ್ವರ್ಗ ನಿವಾಸಿಗಳ ಅಭಿಪ್ರಾಯವನ್ನ ತಿಳಿಯುವಂತ ಸಲುವಾಗಿ ಒಂದು ಚಟುವಟಿಕೆ ನೀಡ್ತಾರೆ. Lawyer Jagadhish ಅವರು ಗೋಲ್ಡ್ ಸುರೇಶ್ ಹಾಗೂ ಶಿಶಿರ್ ಅವರನ್ನ ಆಯ್ಕೆ ಮಾಡ್ತಾರೆ. ಧನ್ರಾಜ್ ಅವರು ಗೋಲ್ಡ್ ಸುರೇಶ್ ಹಾಗೂ ಚೈತ್ರ ಅವರನ್ನ ಆಯ್ಕೆ ಮಾಡ್ತಾರೆ. ಉಗ್ರ ಮಂಜು ಅವರು ರಂಜಿತ್ ಹಾಗೂ ಚೈತ್ರ ಅವರನ್ನ ಆಯ್ಕೆ ಮಾಡ್ತಾರೆ. ಹಂಸ ಅವರು ಕೂಡ ಗೋಲ್ಡ್ ಸುರೇಶ್ ಹಾಗೂ ಚೈತ್ರ ಅವರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಇನ್ನು ಐಶ್ವರ್ಯ ಅವರು ಗೋಲ್ಡ್ ಸುರೇಶ್ ಹಾಗೂ ಚೈತ್ರ ಅವರನ್ನ ಆಯ್ಕೆ ಮಾಡ್ತಾರೆ. ಆದರೆ ಇಷ್ಟು ಜನ ಆಯ್ಕೆ ಮಾಡಿಕೊಂಡಿರುವಂಥದ್ದು ಮಾತ್ರ ನಿನ್ನೆ ಎಪಿಸೋಡಲ್ಲಿ ತೋರಿಸಿರುವಂಥದ್ದು. ಸ್ವರ್ಗದಲ್ಲಿ ಮಿಕ್ಕಿದ ಕಂಟೆಸ್ಟೆಂಟ್ ಅಂದ್ರೆ Bhavya Gowda ಇರಬಹುದು, Yamuna, ಧರ್ಮ, ತ್ರಿವಿಕ್ರಮ್ ಇವ್ರು ಯಾರ ಹೆಸರು ಆಯ್ಕೆ ಮಾಡಿಕೊಂಡ್ರು ಅನ್ನುವಂಥದ್ದು ನಿನ್ನೆ ಎಪಿಸೋಡಲ್ಲಿ ಟೆಲಿಕಾಸ್ಟ್ ಮಾಡಿಲ್ಲ. ಇನ್ನು ಚಟುವಟಿಕೆ ಮುಗಿದ ಮೇಲೆ ಗೋಲ್ಡ್ ಸುರೇಶ್ ಅವರು ಹಾಗೂ ಗೌತಮಿ ಅವರು ತುಂಬಾ ಭಾವುಕರಾಗ್ತಾರೆ. ಅದಾದ ಮೇಲೆ ಐಶ್ವರ್ಯ ಅವರು ಕೂಡ ತುಂಬಾ ಅಳ್ತಾ ಇರ್ತಾರೆ. ಗೋಲ್ಡ್ ಸುರೇಶ್ ಅವರು ಕೊಟ್ಟಂತಹ ರೀಸನ್ ಐಶ್ವರ್ಯ ಅವರಿಗೆ ಇಷ್ಟ ಆಗಿರೋದಿಲ್ಲ. ಗೋಲ್ಡ್ ಸುರೇಶ್ ಅವರು ಐಶ್ವರ್ಯ ಅವರಿಗೆ ಬಿಹೇವಿಯರ್ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಐಶ್ವರ್ಯ ಅವರು ಲೈಫಲ್ಲಿ ಯಾರು ಇದುವರೆಗೂ ನನಗೆ ಈ ಥರ ಹೇಳಿಲ್ಲ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾರೆ. ಆ ಕಡೆಯಿಂದ ಮನೆ ಮಂದಿಯೆಲ್ಲ ಐಶ್ವರ್ಯ ಅವರನ್ನ ಸಮಾಧಾನ ಪಡಿಸ್ತಿರ್ತಾರೆ. ಇನ್ನೊಂದು ಕಡೆ Lawyer Jagadhish ಅವರು ಕೂಡ ತುಂಬಾ ಭಾವುಕರಾಗಿರ್ತಾರೆ. ಅವರ ತಂದೆ ತಾಯಿಯನ್ನ ನೆನೆದು ಕಣ್ಣೀರು ಹಾಕ್ತಾರೆ. ಈ ಕಡೆಯಿಂದ ಐಶ್ವರ್ಯ ಅವರು ಅವರ ಲೈಫ್ ಸ್ಟೋರಿ ಬಗ್ಗೆ ಹೇಳಿ ಜಗದೀಶ್ ಅವ್ರನ್ನ ಸಮಾಧಾನ ಪಡಿಸ್ತಿರ್ತಾರೆ. ಅನುಷಾ ಅವರು ನಮ್ಮ ಫ್ರೆಂಡ್ ಜೊತೆಯಲ್ಲಿ 3 ಸಿನಿಮಾ ಮಾಡಿದೀವಿ ಅಂತ ಹೇಳ್ತಾರೆ. ಈ ಕಡೆಯಿಂದ ಐಶ್ವರ್ಯ ಅವರು ಧರ್ಮ ಅವರ ಬಗ್ಗೆ ಹೊಗಳಲಿಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಧರ್ಮ ಅವರಿಗೆ ನಾನು ತುಂಬಾ ಇಂಪ್ರೆಸ್ ಆಗಿದ್ದೀನಿ, ಅವ್ರು ಮಾಡೋ ಕೆಲಸ ನೋಡೋದು ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಮನೆ ಮಂದಿಯೆಲ್ಲ ಸೇರಿ ಐಶ್ವರ್ಯ ಹಾಗೂ ಧರ್ಮ ಅವರಿಗೆ ರೇಗಿಸ್ತಾರೆ. ಬಹುಶಃ ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ಟ್ರಯಾಂಗಲ್ ಲವ್ ಸ್ಟೋರಿ ನೋಡುವಂತಹ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಅಷ್ಟೊತ್ತಿಗಾಗ್ಲೇ ಟಾಸ್ಕ್ ಕೂಡ ಶುರುವಾಗುತ್ತೆ. ಇದೊಂದು ಫಿಸಿಕಲ್ ಟಾಸ್ಕ್ ಆಗಿರೋದ್ರಿಂದ ಕಂಟೆಸ್ಟೆಂಟ್ಗಳು ಏಟ್ ಮಾಡಿಕೊಳ್ತಾರೆ. ಅದರಲ್ಲೂ ತ್ರಿವಿಕ್ರಮ್ ಅವರಿಗೆ ತುಂಬಾ ಏಟ್ ಆಗುತ್ತೆ. ಬಿಗ್ ಬಾಸ್ ಕನ್ಫೆಷನ್ ರೂಮ್ಗೆ ಕರೆದುಕೊಂಡು ಬರೋಕೆ ಹೇಳ್ತಾರೆ. ಅಲ್ಲಿಗೆ ನಿನ್ನೆ ಎಪಿಸೋಡ್ ಮುಗಿಯುತ್ತೆ.